ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ನ ಮತ್ತೊಂದು ರಿವ್ಯೂಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಇನ್ಸ್ಟಾಗ್ರಾಮ್ ನನ್ನ ಪೇಜ್ ಇದೆ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ಎಪಿಸೋಡ್ ಬಗ್ಗೆ ಮಾತಾಡೋಣ. ಊಟದ ವಿಷಯಕ್ಕೆ ಪ್ರಾಬ್ಲಮ್ ಆಗುತ್ತೆ ಸ್ಟಾರ್ಟಿಂಗ್ ಎಪಿಸೋಡ್ ಅಲ್ಲೇ ಕಾಕ್ರೋಚ್ ಸುದಿ ಮತ್ತೆ ರಕ್ಷಿತಾ ಶೆಟ್ಟಿ ಅವ್ರ ಮಧ್ಯೆ. ರಕ್ಷಿತಾ ಶೆಟ್ಟಿ ಅವರು ಅದೇನಾದ್ರು ಹಾಗಲಕಾಯ್ದು ಅದೇನೋ ಫ್ರೈ ಮಾಡ್ತಾ ಇರ್ತಾರೆ. ನಮ್ಮ ಕಾಕ್ರೋಚ್ ಸುದಿ ಅವರು ಹೋಗಿ ಊಟದಕ್ಕೆ ಒಂದ್ ಸ್ವಲ್ಪ ಕೀಟ್ಲೆ ಮಾಡ್ತಾರೆ ತಾವ ಫನ್ ಆಗಿ. ಅದಕ್ಕೆ ರಕ್ಷಿತಾ ಶೆಟ್ಟಿ ಅವರು ತುಂಬಾನೇ ಬುಗಿಲೆದು, ತುಂಬಾನೇ ಓವರ್ ಆಗಿ ರಿಯಾಕ್ಟ್ ಮಾಡೋರು ಅಂತ ನನಗೆ ಅನಿಸ್ತು. ನೀವೆಲ್ಲರಿಗೂ ಗೊತ್ತಿರೋ ಹಾಗೆ ರಕ್ಷಿತಾ ಶೆಟ್ಟಿ ಅವರು ಸೆಲೆಕ್ಟ್ ಆಗದೆ ಮನೆಗೆ ಹೋಗಿದ್ರು, ಮತ್ತೆ ಅವ್ರನ್ನ ಕರ್ಸಿದ್ರು ಬಿಗ್ ಬಾಸ್ ಅವರು. ನನಗೆ ಒಂದ್ ಕಡೆ ಅವ್ರನ್ನ ವಾಪಸ್ ಕರ್ಸಿದ್ರೆ ತಪ್ಪು ಅನ್ನೋ ತರ ಫೀಲ್ ಆಗೋಯ್ತು ನಿನ್ನೆ ಎಪಿಸೋಡ್ ನೋಡಿದಾಗ. ಯಾಕಂದ್ರೆ ತುಂಬಾನೇ ಇರಿಟೇಟಿಂಗ್ ಬಿಹೇವಿಯರ್ ಅದು. ಅದು ಒಂದು ನಿಮ್ಗೆ ನಿಮ್ಗಿಂತ ಮೇಲೆ ಅಥವಾ ಇಡೀ ಬಿಗ್ ಬಾಸ್ಗೆ ಒಬ್ಬ ಅಧಿಪತಿ ಒಬ್ಬನ ಸೂಚಿಸಿದಾರೆ ಅಂದ್ರೆ ಅದು ಅಂಡರ್ಸ್ಟುಡ್ ಒಂದು ಬೇಸಿಕ್ ಸೆನ್ಸ್, ಒಂದು ಟಾಸ್ಕ್. ಆ ವ್ಯಕ್ತಿ ರಾಕ್ಷಸ. ಅದ್ರಲ್ಲೂ ಅವ್ರು ಹೇಳಿದ್ರಿಂದ ಅಸುರ ಮಹಾರಾಜ ಅಂತ. ಅಸುರ ಮಹಾರಾಜ ಅಂದ್ರೆ ರಾಕ್ಷಸನ್ ತರ ವರ್ತನೆ ಮಾಡುವಂತ ಒಬ್ಬ ಮಹಾರಾಜ ಅಂತ. ಈ ತರದ ವ್ಯಕ್ತಿ ಅಂತ ಅಂದಾಗ ಇದು ಬೇಸಿಕ್ಸ್, ಇದು ಎಂತದೂ ಅಲ್ಲ. ಈಗ ಹಳೆ ಸೀಸನ್ ಕಂಪೇರ್ ಮಾಡಿದ್ರೆ ಈ ತರದ್ ಸಾವಿರ ಕೊಟ್ಟು ಹಿಂಸೆಗಳನ್ನ ಕೊಟ್ಟಿರ್ತಾರೆ. ಆ ಊಟ ತಗೊಂಡೋಗಿ ತಿಂದ ತಗೊಂಡೋಗಿ ಎತ್ತಿಟ್ಟಿದ್ದೆ ಒಂದು ದೊಡ್ಡ ವಿಷಯ ಆಗಿ ಅದಕ್ಕೋಗಿ ಕಾಫಿ ಹಾಕಿ ಅದನ್ನ ತಂದು ಇಲ್ಲೆಸ್ತು ಬಾಯಿಗೆ ಬಂದಂಗ್ ಮಾತಾಡಿ ಕನ್ನಡ ಬರ್ದಿರೋ ಆ ಭಾಷೆ ಕೇಳಿ ನನಗಂತೂ ಕಿವಿನ ತೂತ್ ಬಿದ್ದೋಯ್ತು. ವರ್ಸ್ಟ್ ಬಿಹೇವಿಯರ್ ತೋರಿಸಿದ್ರು ಅಂತ ಹೇಳ್ಬೋದು ರಕ್ಷಿತಾ ಶೆಟ್ಟಿ ಅವರು. ಅದಾದ್ಮೇಲೆ ಮಂಜು ಭಾಷಿಣಿ ಅವ್ರು ರೈಸ್ ಆಗ್ತಾರೆ, ಊಟದ ವಿಷಯದಲ್ಲಿ ಆಟ ಆಡ್ಬೇಡಿ, ಹನ್ನೆರಡು ಜನದ ಊಟ ಇದು ಅಂತ. ನನಗೆಲ್ಲ ಒಂದ್ ಕಡೆ ಮಂಜು ಭಾಷಿಣಿ ಅವರು ತುಂಬಾ ಕರೆಕ್ಟ್ ಆಗಿ ನಡ್ಕೊಂಡ್ರ ಆವಾಗ. ಅಂಡ್ ನಮ್ಮ ಅಶ್ವಿನಿ ಗೌಡ ಅವರು ಎಲ್ಲಾದ್ರಲ್ಲೂ ಒಂದ್ ಬೇಳೆ ಕಾಳು ಬೇಯಿಸ್ಕೊಳಕ್ ಬಂದ್ಬಿಡ್ತಾರೆ. ಅಲ್ಲೂ ಬಂದಿದ್ರು ಅಷ್ಟ ರಕ್ಷಿತಾ ಶೆಟ್ಟಿ ಪುಟಿ ನೀನ್ ಏನು ಮಾತಾಡಿರೋ ತಪ್ಪಿಲ್ಲ ಕಣಮ್ಮ, ನೀನ್ ಕರೆಕ್ಟ್ ಆಗಿದೆಯಾ. ಇದ್ರ ಹಿಂದಿನ ಎಪಿಸೋಡ್ ಅಲ್ಲಿ ಆ ಕಾರ್ಟೂನ್ ಗೀಟೂನ್ ಅಂತ ಮಾತಾಡಿದವರು ಈಗ ಆಲ್ರೆಡಿ ಬಂದ್ಬಿಟ್ಟು ಮೆಚುರಿಟಿ ಇದೆ ನಿನಗೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅಂತ ಬಕೆಟ್ ಹಿಡಿತಾರೆ. ಸೊ ಅಶ್ವಿನಿ ಗೌಡ ಅವ್ರದ್ದು ಏನಪ್ಪಾ ಅಂದ್ರೆ ಅವ್ರು ಕಾಣಿಸ್ಕೋಬೇಕಷ್ಟೇ, ಜಗಳ ಆಗ್ಬೇಕಷ್ಟೇ, ಆ ಜಗಳದಲ್ಲಿ ನಾನು ಇರ್ಬೇಕಷ್ಟೇ, ಏನೋ ಒಂದು ಕಂಟೆಂಟ್ ಕೊಡ್ಬೇಕಷ್ಟೇ. ನನ್ ನನ್ಗ ನನ್ಗೆ ಹೇಳೋದಾದ್ರೆ ನಲವತ್ ನಲವತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಒಂದು ವಯಸ್ಸಾಗಿದೆ, ಆಮೇಲೆ ಅದು ಕರ್ನಾಟಕ ಹೋರಾಟಗಾರ್ತಿ, ಸೀರಿಯಲ್ ಮಾಡಿದ್ದಾರೆ, ತುಂಬಾ ಸೀನಿಯರ್ ಆರ್ಟಿಸ್ಟ್. ಎಲ್ಲ ಒಂದ್ ಕಡೆ ಒಂದು ಮೆಚೂರ್ಡ್ ಬಿಹೇವಿಯರ್ ಇರ್ಬೇಕಿತ್ತು ಅಶ್ವಿನಿ ಗೌಡ ಅವ್ರಿಗೆ. ಎಸ್ಪೆಷಲಿ ಮಂಜು ಭಾಷಿಣಿ ಅವರ ಬಿಹೇವಿಯರ್ಸ್ ಅನ್ನ ನೋಡಿದಾಗ ತುಂಬಾನೇ ಮೆಚುರಿಟಿ ಇದೆ ಅವರಲ್ಲಿ ಅಂತ ಅನ್ಸುತ್ತೆ ಕಂಪ್ಯಾರಿಟಿವ್ಲಿ ಅಶ್ವಿನಿ ಗೌಡ. ಬಟ್ ಅಶ್ವಿನಿ ಗೌಡ ಅವರು ಅವ್ರಿಗಿರೋ ಎಕ್ಸ್ಪೀರಿಯನ್ಸ್, ಅವ್ರಿರೋ ಫೀಲ್ಡ್ ಗೆ ತುಂಬಾನೇ ದೊಡ್ಡ ವ್ಯಕ್ತಿತ್ವದಲ್ಲಿ ಅವ್ರನ್ನ ಪ್ರದರ್ಶನ ಮಾಡ್ಕೋಬೇಕಿತ್ತು. ಬಟ್ ನನಗೇನೋ ಅವರು ತುಂಬಾ ಮೆಚುರಿಟಿನೇ ಇಲ್ಲ, ಒಂದ್ ಹದಿನೈದು ಹದಿನಾರು ವರ್ಷದ ಹುಡುಗಿ ತರ ಆ ಊರಿಗಿರೋ ಮೆಚುರಿಟಿನೂ ಇಲ್ದೇ ಇರೋ ತರ ಬಿಹೇವ್ ಮಾಡ್ತಾ ಇದಾರೆ ಬಿಗ್ ಬಾಸ್ ಮನೇಲಿ. ಅದಾದ್ಮೇಲೆ ಆ ಸುದಿ ಅವ್ರಿಗೆ ಫುಲ್ಲು ಏನಂದ್ರೆ ಟ್ರಿಗರ್ ಮಾಡ್ತಾರೆ ಅವರು. ಏನಂದ್ರೆ ಕಲ್ಲಂಗಡಿ ಹಣ್ಣು ಇಟ್ಟು ಇರುತ್ತೆ ಅವ್ರ ರೂಮಲ್ಲಿ, ಮಾಡೋರ್ಗೆ ನೋಡ್ಕೊಳಕ್ ಕೊಟ್ಟಿರ್ತಾರೆ ಸುದಿ ಅವ್ರು. ಅದನ್ನು ಕೂಡ ಎತ್ಕೊಂಡ್ಬಂದು ರಕ್ಷಿತಾ ಶೆಟ್ಟಿ ಅವ್ರು ತಿಂತಾರೆ. ಅದು ಕಲ್ಲಂಗಡಿ ಹಣ್ಣು ತಿಂದಿದ್ ರೀತಿ ಇತ್ತಲ್ಲ, ನನಗೆ ನಿಜವಾಗ್ಲೂ ಇಲ್ಲೆಲ್ಲೋ ರೋಡಲ್ಲಿ ಆಯ್ಕೊಂಡ್ ತಿಂದ ಆಯ್ಕೊಂಡ್ ತಿನ್ನೋರು ಇರ್ತಾರಲ್ಲ, ಆ ತರ ಬಂದು ಒಂದು ಕಲ್ಲಂಗಡಿ ಹಣ್ಣ ಕಿತ್ಕೊಂಡು ತಿಂದು ಗಲಾಟೆ ಮಾಡಿ. ನಂಗೆ ಧನುಷ್ ಅವ್ರ ತುಂಬಾ ಇಷ್ಟ ಆಗಿದ್ದು. ಧನುಷ್, ಗಿಲ್ಲಿ, ಧ್ರುವಂತು ಇವರೆಲ್ಲರೂ ಕೂಡ ಬಿಗ್ ಬಾಸ್ ಮನೇಲಿ ಆಟನೇ ಆಡ್ತಿರೋದು. ಬಟ್ ತುಂಬಾ ಒಂದು ಸ್ಟ್ಯಾಂಡರ್ಡ್ ವೇ ಅಲ್ಲಿ, ಒಂದು ಕ್ಲಾಸ್ ವೇ ಅಲ್ಲಿ ಜಗಳ ಮಾಡ್ತಾರೆ ಅವರು, ಮಾತಾಡ್ತಾರೆ, ಕಿರ್ಚಾಡ್ತಾರೆ, ಆಟನೂ ಆಡ್ತಾರೆ, ಟಾಸ್ಕ್ ಆಡ್ತವ್ರೆ, ಎಂಟರ್ಟೈನ್ಮೆಂಟ್ ಇದೆ, ಎಲ್ ಬೇಕಾದ್ರೆ ಮಾತಾಡ್ತವ್ರೆ, ವ್ಯಕ್ತಿತ್ವನು ಉಳಿಸ್ಕೊಂಡವ್ರೆ. ಇದು ಇಷ್ಟೇ ಬಿಗ್ ಬಾಸ್ ಆಟ. ಅಷ್ಟು ಕ್ಲೀನ್ ಆಗಿ ಆಡ್ಬೋದಂತ ಆಟವನ್ನ ಇಷ್ಟು ಹೊಲ್ಸಾಗಿ ಆಡ್ತಿರೋದು ಏನಕ್ಕೆ ಇವ್ರುಗಳ ಅಂತ ಗೊತ್ತಾಗ್ತಾ ಇಲ್ಲ.
ಅದಾದ್ಮೇಲೆ ಇನ್ನ ಇದೆಲ್ಲ ಡಿಸ್ಕಷನ್ ಆಗುತ್ತೆ, ಹೊರಗಡೆ ಒಂದು ಕೂತ್ಕೋತಾರೆ ಎಲ್ರು. ಅಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ ನಮ್ಮ ನಿಜವಾದ ಹಳ್ಳಿ ಪ್ರತಿಭೆ ಮಲ್ಲಮ್ಮನ ಒಂದು ಮಾತುಗಳು. ಕಾವ್ಯ ಅವರು ಒಂದ್ ಹೇಳ್ತಾರೆ, ಬಾತ್ರೂಮ್ಗೆ ಯಾರು ಹೋಗ್ತೀರಾ ಎರಡೆರಡು ಸತಿ ಫ್ಲಶ್ ಮಾಡಿ, ನೀರ ಎಲ್ಲ ಕ್ಲೀನ್ ಆಗ್ಲಿ, ಅದು ಇದು ಆ ತರದ್ ಒಂದಿಷ್ಟು ಹೈಜೀನ್ ಬಗ್ಗೆ ಏನೋ ಹೇಳ್ತಾರೆ. ಅದಕ್ಕೆ ನಮ್ಮ ಮಲ್ಲಮ್ಮ ಅವ್ರು ಇದಕ್ಕಿದಾಗ ನೀನ್ ನನ್ಗೆ ಹೇಳ್ತಿರೋದು ನನ್ಗೆ ಗೊತ್ತಿದೆ, ನೀನ್ ನನ್ನ ಟಾರ್ಗೆಟ್ ಮಾಡಿ ಹೇಳ್ತಿದ್ಯಾ, ಹೇಳ್ಬೇಕು, ಆ- ಆ ತರದ ಒಂದು ವಿಚಾರಗಳನ್ನ ಎತ್ಕೋತಾರೆ. ಕಾವ್ಯ ಅವ್ರಿಗೆ ಆಕ್ಚುಲಿ ಕಾವ್ಯ ಕಣ್ಣಲ್ಲಿ ಸ್ವಲ್ಪ ನೀರ್ ತುಂಬಿಕೊಳ್ಳುತ್ತೆ. ಯಾಕಂದ್ರೆ ಅವ್ರು ಯಾವತ್ತೂ ಅವ್ರನ್ನ ಯಾರನ್ನೂ ಆ ತರ ಮೇಲು ಕೀಳು ಅಂತ ಟ್ರೀಟ್ ಮಾಡಿದ ವ್ಯಕ್ತಿ ಅಲ್ಲ ನಾವು ನೋಡಿರೋ ಮಟ್ಟಿಗೆ ಇಷ್ಟು ದಿವಸದಲ್ಲಿ. ಅಂಡ್ ಗಿಲ್ಲಿ ಗಿಲ್ಲಿ ಮತ್ತೆ ಅವ್ರು ಅವ್ರು ಗಿಲ್ಲಿ, ಸ್ಪಂದನ ಸೋಮಣ್ಣ, ಈವನ್ ನಮ್ಮ ಅಶ್ವಿನಿ ಗೌಡವರು ಹೇಳ್ತಾರೆ, ಇಲ್ಲ ಅವ್ರು ಎಲ್ಲರಿಗೂ ಹೇಳಿದ್ದಾರೆ, ಪರ್ಸನಲ್ ಆಗೂ ಹೇಳಿದ್ದಾರೆ, ಈಗ ಎಲ್ಲರೂ ಒಟ್ಟಿಗೆ ಕೂತಿರೋದ್ರಿಂದ ಎಲ್ಲರಿಗೂ ಹೇಳ್ತಿದಾರೆ ಅಂತ. ಬಟ್ ಮಲ್ಲಮ್ಮ ಅವ್ರ ಮಾತುಗಳು ನನಗೆ ಶಾಕ್ ಆಗಿತ್ತು. ನಾವೆಲ್ಲ ನೀವೆಲ್ಲ, ನಾನಂತ್ರ ಇನ್ನೋಸೆಂಟ್ ಅಂತ ಭಾವಿಸಿಲ್ಲ ಅವ್ರನ್ನ, ನೀವೆಲ್ಲ ಎಲ್ಲೋ ಒಂದ್ ಕಡೆ ಇನ್ನೋಸೆಂಟ್ ಮುಗ್ದೆ ಅಂತ ಹೇಳ್ತಿದ್ರಲ್ಲ, ಅವ್ರು ಅವ್ರ ಬಾಯಿಂದ ಬಂದಿದ್ ಮಾತುಗಳು ಹೆಂಗಿತ್ತು ಅಂದ್ರೆ, ನೀನು ಇದೊಂದ್ ಮನೆ ನೋಡಿದ್ಯಾ, ನಾನು ಹದಿನೈದು ಫ್ಲೋರ್ ಮನೇಲಿ ಇದು ಬಂದವಳು, ನನಗೂ ಎಲ್ಲ ಗೊತ್ತಿದೆ, ಆ ತರದ್ದೆಲ್ಲ ಮಾತುಗಳು ನನಗೆ ತುಂಬಾನೇ ಶಾಕ್ ಆಗಿದ್ದದು. ಯಾವ ಗುರು ಸಂಬಂಧನೇ ಇಲ್ಲ ವಿಚಾರಗಳಿಗೆ. ಫುಲ್ ಮೇಲೆ ತುಂಬಾ ರ್ಯಾಶ್ ಆಗಿ ಬಿಹೇವ್ ಮಾಡಿದ್ರು ಅವ್ರು. ನನಗನ್ಸುತ್ತೆ ಅದೇ ಹೇಳೋದು, ಮುಗ್ದಿದೆ ಮುಖವಾಡನ, ಇನ್ನೋಸೆಂಟ್ ಮುಖವಾಡನ ತುಂಬಾ ದಿನ ಹಾಕೊಂಡಿರೋದಕ್ಕೆ ಆಗಲ್ಲ. ನನ್ನ ಇನ್ಸ್ಟಾಗ್ರಾಮ್ ರಿವ್ಯೂಸ್ ನೋಡಿರೋರು ಗೊತ್ತಿರ್ತದೆ, ನಾನು ಮುಂಚೆನೆ ಹೇಳಿದೆ, ಹದಿನೈದು ಹತ್ತು ಹತ್ತು ಹದಿನೈದು ವರ್ಷಗಳ ಕಾಲ ಬೆಂಗಳೂರು ಅಂತ ಒಂದು ನಗರದಲ್ಲಿ ಒಂದು ಬ್ಯೂಟಿಷಿಯನ್ ಪಾರ್ಲರ್ ಅಲ್ಲಿ ಕೆಲಸ ಮಾಡಿದವ್ರಿಗೆ ಒಂದು ಬೇಸಿಕ್ ಕನ್ನಡ ಅರ್ಥ ಆಗದೆ ಇರೋದೆಲ್ಲ ಏನಿರಲ್ಲ. ಬಿಗ್ ಬಾಸ್ ಜೊತೆ ಮಾತಾಡ್ಬೇಕಾದ್ರೆ ಅವ್ರಿಗೆ ಅರ್ಥ ಆಗಲ್ಲ, ಅವೆಲ್ಲ ಏನಿಲ್ಲ, ಅವ್ರಿಗೆಲ್ಲವೂ ಅರ್ಥ ಆಗುತ್ತೆ. ಬಟ್ ಶೋಕೇಸ್ ಮಾಡ್ಕೋತಿರೋದು ಆ ತರ ಮಾಡ್ಕೋತಿದಾರೆ ಅಂತ ನನ್ನ ಅಭಿಪ್ರಾಯ. ಗೊತ್ತಿಲ್ಲ, ಅದು ನಿಜ ಇದ್ರು ಇರ್ಬೋದು, ಸುಳ್ಳು ಇದ್ರು ಇರ್ಬೋದು, this is my opinion ಅಂತ ಅಷ್ಟೇ. ಅದಾದ್ಮೇಲೆ ಬಿಗ್ ಬಾಸ್ ಮನೆಯಿಂದ ಎಲ್ಲರನ್ನು ಫುಲ್ ಜಗಳ ಆಗ್ತಾ ಇರ್ತದೆ. ಅದ್- ಆಮೇಲೆ ಇನ್ನೊಂದು ಬಿಗ್ ಬಾಸ್ ಕರ್ದ್ಬಿಟ್ಟು ಆ ಯಾವ್ದು ಕನ್ಸ್ಟ್ರಕ್ಷನ್ ರೂಮ್ಗೆ ಕಾಕ್ರೋಚ್ ಸುಧಿ ಅವ್ರು ಉಗಿದು ಬಿಟ್ಟು ಕಳಿಸ್ತಾರೆ. ಅಂಡ್ ಕಾಕ್ರೋಚ್ ಸುಧಿ ಅವ್ರ ಕಡೆಯಿಂದ ನನಗೆ ಅಸುರ ಮಹಾರಾಜದ ಕ್ಯಾರೆಕ್ಟರ್ ನ ಎಲ್ಲೊಂದ್ ಕಡೆ ಅವ್ರು ಚೆನ್ನಾಗಿ ನಿಭಾಯಿಸ್ತಾ ಇದಾರೆ ಅನ್ನೋದು ನನ್ಗೆ ಎಲ್ಲೋ ಒಂದ್ ಕಡೆ ಸ್ಯಾಟಿಸ್ಫೈಡ್ ಇಲ್ಲ ಅದು. ಯಾಕಂದ್ರೆ ಲಾಸ್ಟ್ ಸೀಸನ್ ಮಂಜು ಕೊಟ್ಟಿದ್ರು, ಮಂಜಣ್ಣಂಗೆ ಅವರು ಒಂದು ಸೆವೆಂಟಿ ಪರ್ಸೆಂಟ್ ಅದನ್ನ ಪುಲ್ ಆಫ್ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಗೌತಮಿ ಫ್ರೆಂಡ್ಶಿಪ್ ಇಂದ ಅವರು ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡಕ್ ಆಗ್ಲಿಲ್ಲ ಅಷ್ಟೇನೆ. ಬಟ್ ಈ ಸತಿ ಇವ್ರಿಗೆ ಏನೂ ಅಡ್ಡಿ ಇಲ್ಲ, ಎಲ್ಲರಿಗೂ ಅಧಿಪತಿ ನೀನು ಅಂತ ಕೊಟ್ರು ಕೂಡ ಇವ್ರ ಕೈಲಿ ಅದನ್ನ ತಗೊಂಡ್ ಹೋಗಕ್ ಆಗ್ತಿಲ್ಲ, ಅದನ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇಲ್ಲ ಅನ್ನೋ ಫೀಲ್ ಆಗೋಯ್ತು ನನಗೆ. ಅಷ್ಟು ಒಳ್ಳೆ ಸಿನಿಮಾ ವಿಲನ್ಗಳು, ಅಷ್ಟೊಂದೆಲ್ಲ ಸಿನಿಮಾದಲ್ಲಿ ವಿಲನ್ ಕ್ಯಾರೆಕ್ಟರ್ ಮಾಡೋರೆ, ಅಟ್ಲೀಸ್ಟ್ ಅದನ್ನ ಒಂದು ಕ್ಯಾರೆಕ್ಟರ್ ತರ ಟ್ರೀಟ್ ಮಾಡಿ ಎಷ್ಟೆಲ್ಲ ಆಟ ಆಡ್ಬೋದಿತ್ತು. ಇಡೀ ಮನೆಗೆ ನೀನೇ ಅಧಿಪತಿ ಆದ್ರೆ ಏನೆಲ್ಲ ಮಾಡ್ಬೋದಿತ್ತು, ಯಾವ ತರದೆಲ್ಲ ಶಿಕ್ಷೆಗಳು ಕೊಡ್ಬೋದಿತ್ತು, ಏನೇನೋ ಮಾಡ್ಬೋದಿತ್ತು. ಬಟ್ ಆ ವ್ಯಕ್ತಿ ಏನು ಮಾಡ್ತಿಲ್ಲ, ಅವರೇ ನಿಸ್ಸಹಾಯಕರಾಗಿ ಕುತ್ಕೊಂಡು ಬೇಡ್ಕೋತಿದ್ದಾರೆ, ಕೈಕಾಲು ಬಿದ್ದು ಅನ್ನೋ ತರ ಫೀಲ್ ಆಯ್ತು ನನಗೆ. ಡಿಸರ್ವ್ಡ್ ಇಲ್ಲ ಅನ್ಸುತ್ತೆ ಆ ಕ್ಯಾರೆಕ್ಟರ್ ಅವ್ರಿಗೆ. ಅವ್ರ ಬದಲು ಬೇರೆ ಯಾರಿಗಾರು ಕೊಟ್ಟಿದ್ರೆ ಇನ್ನು ಚೆನ್ನಾಗಿ, ಎಸ್ಪೆಷಲಿ ಗಿಲ್ಲಿ ಕೊಟ್ಟಿದ್ರೆ ನನ್ಗೆ ಅನ್ಸುತ್ತೆ ತುಂಬಾ ಎಂಟರ್ಟೈನ್ ಆಗಿ ತಗೊಂಡ್ ಹೋಗಿರೋ ನಾನು ಗಿಲ್ಲಿ ಅನ್ನೋದು ಒಂದು ಅಭಿಪ್ರಾಯ ನನ್ಗೆ ಬಂತು ಇದನ್ನ ನೋಡಿದಾಗ. ಅಥವಾ ಗಿಲ್ಲಿ ಬಿಟ್ರೆ ನಂಗೆ ಈ ಸದ್ಯಕ್ಕೆ ಮನೆಯಲ್ಲಿ ಬೇರೆ ಯಾರು ಆ ಪೊಟೆನ್ಶಿಯಲ್ ಇರುವಂತ ಕ್ಯಾರೆಕ್ಟರ್ಸ್ ಅಂದ್ರೆ ಕಾಣಿಸ್ತಾ ಇಲ್ಲ. ಸುದಿ ಕೊಟ್ರೆ ನಾನು ತುಂಬಾ ಖುಷಿ ಆಗಿದೆ, ಸುಧೀರ್ ಅವ್ರಿಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಅದನ್ನ ಅವರು ಅಂತ. ಬಟ್ ಎಲ್ಲೋ ಒಂದ್ ಕಡೆ ಏನು ಕಾಣಿಸ್ಲಿಲ್ಲ ನನಗೆ ಅಂತ ಹೇಳ್ಬೋದು.
ಅದಾದ್ಮೇಲೆ ಬಿಗ್ ಬಾಸ್ ಮನೆ ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಎಲ್ಲಾರು ಹೊರಗಡೆ ಹಾಕಿದ್ರು. ಅಂದ್ರೆ ಆ, ಸುಮಾರು ಗೌರ್ಮೆಂಟ್ ಅದೆಲ್ಲ ಇನ್ವಾಲ್ವ್ ಆಗ್ಬಿಟ್ಟು ಒಂದಿಷ್ಟು ಆ, ನಿಯಮಗಳ ಉಲ್ಲಂಘನೆ ಆಗಿದೆ ಅಂದ್ಬಿಟ್ಟು. ಸೊ ಎಲ್ಲರಿಗೂ ಹೇಳೋ ಬಿಗ್ ಬಾಸ್ ನಿಯಮ ಉಲ್ಲಂಘಿಸಿರ್ಲಿಲ್ಲ, ಪಾಲನೆ ಮಾಡಿರ್ಲಿಲ್ಲ ಅನ್ನೋ ತರದ್ದೇನೋ ಆಗಿ ಎಲ್ಲರೂ ಹೊರಗಡೆ ಹಾಕಿದ್ರು. ಒಂದ್ ಹತ್ತು ದಿನಗಳ ಕಾಲ ಕಾಲಾವಕಾಶ ಕೊಟ್ಟಿರೋದ್ರಿಂದ ಮತ್ತೆ ಎಲ್ಲರೂ ಮನೆಗೆ ಬಂದ್ರು. ಮನೆಗೆ ಬಂದ್ಮೇಲೆ ಬಿಗ್ ಬಾಸ್ ಅವರು ಎಲ್ಲರನ್ನು ಸ್ವಾಗತ ಮಾಡ್ತಾರೆ. ನಮ್ಮ ಅಶ್ವಿನಿ ಗೌಡ ಅವರು ಕಣ್ಣೀರ್ ಹಾಕ್ತಾರೆ. ನನಗೆ ಅದು ಶಾಕ್ ಆಗಿದ್ದು, ಏನ್ ಡೌಗಳು ಇವರು, ಬರೀ ನಾಟಕ ಮಾಡ್ಕೊಂಡು ಜೀವನ ಮುಗಿಸಂಗ್ ಕಾಣ್ತಾರೆ ಇವ್ರುಗಳು ಅಂತ ಅನ್ಸ್ತು ನನ್ಗೆ. ಅಂಡ್ ಇದು ನಿನ್ನೆ ಎಪಿಸೋಡ್ ನ full over all review. And ಇವತ್ತಿನ ಪ್ರೋಮೋ ಬಗ್ಗೆ ಮಾತಾಡಿದ್ರೆ, ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋದಲ್ಲಿ ನಮ್ಮ ಡಾಗ್ ಸತೀಶು ಮತ್ತೆ ಆ, ಧನುಷ್ ಮತ್ತೆ ನಮ್ಮ ಚಂದ್ರಪ್ರಭಾ ಅವ್ರ ಮತ್ತೆ ದೊಡ್ಡ ಗಲಾಟೆ ನಡೀತಿದೆ. ಚಂದ್ರಪ್ರಭಾ ಅವ್ರ ಬಗ್ಗೆ ಹೇಳಲೇಬೇಕು. ತುಂಬಾ ನನ್ಗೆ ತುಂಬಾ ಡೀಸೆಂಟ್ ಆಗಿ ಒಳ್ಳೆ ವ್ಯಕ್ತಿ, ಒಳ್ಳೆ ಕಾಮಿಡಿಯನ್ನು, ಆಮೇಲೆ ಎಷ್ಟು ಬೇಕಷ್ಟು ಮಾತಾಡ್ತಾರೆ, ಜಾಸ್ತಿ ಜಗಳ ಇಲ್ಲ, ತುಂಬಾ ಸಿಂಪಲ್ ಆಗಿರುವಂತ ವ್ಯಕ್ತಿ. ಇಷ್ಟು ದಿವಸ ಅವರು ಸಹಿಸ್ಕೊಂಡಿದ್ದಾರೆ ಅವ್ರು ಯಾರೋ ಡಾಗ್ ಸತೀಶ್ನ. ಯಾವನ್ ಗುರು ಎರಡು ಅವ್ರ ಬಾತ್ರೂಮ್ ಮುಂದೆ ಕುತ್ಕೊಂಡು ನಾಯಿ ತರ ವಾಚ್ಮನ್ ತರ ಕಾಯ್ತಾನೆ. ಅದೆಲ್ಲ ಆದ್ಮೇಲೆ ಅವ್ರ ಕಾದ್ಮೇಲೆ ಅಪ್ಪಂ ಬಂದ್ಬಿಟ್ಟು ದುರಾಂಕಾರದ ಮಾತುಗಳು ಡಾಗ್ ಸತೀಶ್ದು. ಎಲ್ಲೊಂದ್ ಕಡೆ ಅದು ಟ್ರಿಗರ್ ಆಯ್ತು, ಏನೋ ಹೊಡೆಯಕ್ಕೆ ಮೈ ಮೇಲೆ ಹೋದ್ರು ಅಂತ ಧನುಷ್ ಅವರು ಕೂಡ ಅವ್ರಿಗೆ ರಿಯಾಕ್ಟ್ ಮಾಡಿ ಧನುಷ್ ಅವ್ರ ಜೊತೆ ಜಗಳ ಆಗಿದೆ. ಸೊ ಅದನ್ನ ಇವತ್ತಿನ ಎಪಿಸೋಡ್ ಅಲ್ಲಿ ನೋಡೋಣ ಏನಾಗುತ್ತೆ ಏನು ಅಂತ. ಅಂಡ್ ಇದು ಓವರ್ ಆಲ್ ಎಪಿಸೋಡ್ ನ ರಿವ್ಯೂ ಆಗಿತ್ತು ನಿನ್ನೆ ಎಪಿಸೋಡ್. ನಿಮಗೆಲ್ಲ ಏನ್ ಅನಿಸ್ತಿದೆ ಬಿಗ್ ಬಾಸ್? ಆಮೇಲೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಏನಂದ್ರೆ, ನನಗೆ ಗೊತ್ತಿರೋ ಒಂದಿಷ್ಟು ಅಪ್ಡೇಟ್ಸ್ ಪ್ರಕಾರ ಏನಾಗುತ್ತೆ ಅಂದ್ರೆ, ಮೂರನೇ ವಾರಕ್ಕೆ ಒಂದು ಸ್ಮಾಲ್ ಫಿನಾಲೆ ನಡೆಯುತ್ತೆ. ಅದರಲ್ಲಿ ಸುಮಾರು ಒಂದು ಜಂಟ ಅರ್ಧಕ್ಕರ್ಧ ಜನ, ಒಂದ್ ಎಂಟ್ ಜನ ಎಲಿಮಿನೇಟ್ ಆಗಿ ಹೋಗ್ತಾರೆ, ಹೊರಗಡೆ ಹೋಗ್ತಾರೆ ಎಂಟ್ ಜನ. ಅದಕ್ಕೆ ರಿಪ್ಲೇಸ್ಮೆಂಟ್ ಆಗಿ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರುತ್ತೆ ಒಂದು ಆರು ಏಳು ಅನ್ನೋ ತರದ್ದು ಒಂದು ಸುದ್ದಿ ಹರಿದಾಡ್ತಿದೆ. ಅದು ಎಷ್ಟು ಮಟ್ಟಿಗೆ ಸತ್ಯ ನಂಗೆ ಗೊತ್ತಿಲ್ಲ. ಪ್ರೆಸೆಂಟ್ಲಿ I think ಅದೊಂದು ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಯಾಕಂದ್ರೆ ನಡ್ಕೋತಿರೋ ರೀತಿ, ಬಿಗ್ ಬಾಸ್ ನಡೆಸ್ತಿರೋ ರೀತಿ, ಒಂಟಿ ಜಂಟಿ ಇದೆಲ್ಲ ನೋಡಿದಾಗ ಎಲ್ಲ ಒಂದ್ ಕಡೆ ಅದು ಆಗ್ಲೂಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ಅದು ಒಂದ್ ಸೆವೆಂಟಿ ಪರ್ಸೆಂಟ್ ನಿಜವಾದ ನ್ಯೂಸ್ ಇದೆ, ಒಂದ್ ತರ್ಟಿ ಪರ್ಸೆಂಟ್ ಗೊತ್ತಿಲ್ಲ, ಅದು ಏನಾದ್ರು ಆಗ್ಬೋದು. ಸೊ ಆ ರೀತಿ ಆದ್ರೆ ಎಷ್ಟು ಯಾರ್ಯಾರು ಹೋಗ್ಬೋದು ಅನ್ನೋದೊಂದು ಶಾಕಿಂಗ್ ನ್ಯೂಸ್. ನನ್ಗೆ ಗೊತ್ತಿದೆ ಯಾರು ಹೋಗ್ಬೋದು ಅಂತ ಆಲ್ಮೋಸ್ಟ್, ಯಾಕಂದ್ರೆ ಅಲ್ಲಿ ಏನೂ ನಡೀತಾ ಇಲ್ಲ. ಅಂಡ್ ಈ ವಾರ ನನ್ನ ಪ್ರಕಾರ ಎಲಿಮಿನೇಟ್ ಆದ್ರೆ ಸ್ಪಂದನ ಸೋಮಣ್ಣ ಮತ್ತೆ ಮಾಳು ನಿಪನಾಳ್ ಅವ್ರು ಆಗ್ಬೋದು ಅನ್ನೋ ಒಂದು ಊಹೆ ಇದೆ. ನಿಮ್ಗೆ ಯಾರು ಹೋಗ್ಬೋದು ಅಂತ ಅನ್ಸುತ್ತೆ, ಕಮೆಂಟ್ ಮಾಡಿ. ಅಂಡ್ ಇದು ಓವರ್ ಆಲ್ ಬಿಗ್ ಬಾಸ್ ನ ರಿವ್ಯೂ ಆಗಿತ್ತು ನಿನ್ನೆ ಎಪಿಸೋಡ್. ಅಂಡ್ ಇವತ್ತಿನ ಎಪಿಸೋಡ್ ಅಲ್ಲಿ ಏನಾಗುತ್ತೆ ಅಂತ ಕಾದ್ ನೋಡೋಣ. ಮತ್ತೆ ಒಂದ್ ಒಳ್ಳೆ ವಿಡಿಯೋ ಜೊತೆ ಅಥವಾ ಬಿಗ್ ಬಾಸ್ ಜೊತೆ ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ signing off. Love you all, bye bye.